ನಮಸ್ಕಾರ ಸ್ನೇಹಿತರೆ, ಭಾರತ ಹಾಗೂ ಅಮೆರಿಕ ನಡುವಿನ ಟ್ಯಾರಿಫ್ ವಾರ್ಗೀಗ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಭಾರತವನ್ನು ಲಾಕ್ ಮಾಡೋಕೆ, ಭಾರತದ ಮೇಲೆ ಎಲ್ಲ ಕಡೆಯಿಂದ ದಾಳಿ ಮಾಡೋಕೆ, ಐಸೋಲೇಟ್ ಮಾಡೋಕೆ ಟ್ರಂಪ್ ಸೀಕ್ರೆಟ್ ಆಗಿ ಕೆಲಸ ಶುರು ಮಾಡಿದ್ದಾರೆ. ಒಂದು ಕಡೆ ಭಾರತದ ಫಾರ್ಮಾ ಸೆಕ್ಟರನ್ನು ಅಡ್ಡಡ್ಡ ಮಲಗಿಸೋಕೆ 200% ಟ್ಯಾರಿಫ್ ಹೇರೋ ಪ್ರಪೋಸಲ್ ಮುಂದೆ ತಗೊಂಡ್ಬಂದಿದ್ದಾರೆ. ಇತ್ತ ಯುರೋಪ್ ಮತ್ತು ಮಿಡಲ್ ಈಸ್ಟರ್ನ್ ರಾಷ್ಟ್ರಗಳನ್ನು ಕೂಡ ಭಾರತದ ವಿರುದ್ಧ ಎತ್ತಿ ಕಟ್ಟೋಕೆ ಟ್ರಂಪ್ ಹೆಜ್ಜೆ ಇಡ್ತಾ ಇದ್ದಾರೆ. ಇದರ ಮೊದಲ ಭಾಗವಾಗಿ ಭಾರತಕ್ಕೆ ಮಿಡಲ್ ಈಸ್ಟ್ ರಾಷ್ಟ್ರಗಳಿಂದ ಬರ್ತಾ ಇದ್ದ ತೈಲಕ್ಕೆ ಅಮೆರಿಕ ಕೊಕ್ಕೆ ಹಾಕಿದೆ. ಭಾರತದ ಇಂಪಾರ್ಟೆಂಟ್ ಆಯಿಲ್ ಪಾರ್ಟ್ನರ್ ಸೌದಿ ಮತ್ತು ಇರಾಕ್ ನಯಾರಾ ಕಂಪನಿಗೆ ಕಳಿಸ್ತಾ ಇದ್ದ ತೈಲವನ್ನ ಬಂದ್ ಮಾಡಿವೆ. ಇದರ ಬಗ್ಗೆ ಬ್ಲೂಮ್ಬರ್ಗ್ ಮತ್ತು ರಾಯ್ಟರ್ಸ್ ವರದಿ ಪ್ರಕಟಿಸಿದ್ದು ಭಾರತದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಭಾರತದ ವಿರುದ್ಧ ಅಮೆರಿಕ ನಿರ್ಣಾಯಕ ಹೆಜ್ಜೆ ಇಡ್ತಾ ಗಂಭೀರ ಪ್ರಚೋದನೆ ಕೊಡ್ತಾ ಇದೆಯಾ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಹಾಗೆ ಯುರೋಪ್ನ ದೇಶಗಳಿಗೂ ಕೂಡ ಭಾರತದಿಂದ ತೈಲ ತರಿಸ್ಕೊಳ್ಬೇಡಿ ಅಂತ ಅಮೆರಿಕ ಪ್ರೆಷರ್ ಹಾಕೋಕೆ ಶುರು ಮಾಡಿದೆ. ಹಾಗಿದ್ರೆ ಟ್ರಂಪ್ರ ಈ ವರ್ತನೆಗೆ ಗಲ್ಫ್ ರಾಷ್ಟ್ರಗಳು ಕೈ ಜೋಡಿಸ್ತಾ ಇದ್ದಾವ? ದಿಢೀರಂತ ತೈಲ ನಿಲ್ಲಿಸೋಕೆ ಏನ್ ಕಾರಣ? ಭಾರತಕ್ಕೆ ಯಾವ ರೀತಿ ಪೆಟ್ಟು ಬೀಳಬಹುದು? ಸದ್ಯ ಭಾರತದ ಮುಂದೆ ಉಳಿದಿರೋ ಆಯ್ಕೆಗಳೇನು? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ತೈಲ ನಿಲ್ಲಿಸಿದ್ದ ಸೌದಿ, ಇರಾಕ್ ಟ್ರಂಪ್ರಿಂದ ಅಪಾಯಕಾರಿ ಹೆಜ್ಜೆ. ನಯಾರಾ ಅನ್ನೋ ತೈಲ ಕಂಪನಿ ಭಾರತದಲ್ಲಿರುವ ರಷ್ಯನ್ ಕಂಪನಿ ಇದು. ಭಾರತದಲ್ಲಿ ಸಾವಿರಾರು ಪೆಟ್ರೋಲ್ ಪಂಪ್ಗಳನ್ನು ಆಪರೇಟ್ ಮಾಡ್ತಾ ಇದೆ. ಭಾರತೀಯರ ಗಾಡಿಗಳಿಗೆ ಇಂಧನವನ್ನು ಹಾಕ್ತಾ ಇದೆ. ಈ ಕಂಪನಿಗೆ ಸೌದಿಯ ಅರಾಮ್ಕೋ ಮತ್ತು ಇರಾಕ್ನ ಸೊಮೊ ಅಂದರೆ State Organisation for Marketing of Oil ಸಂಸ್ಥೆಗಳು ತೈಲ ಪೂರೈಕೆ ಮಾಡ್ತಾ ಇಲ್ಲ ಅಂತ ಗೊತ್ತಾಗಿದೆ. ಜುಲೈ ತಿಂಗಳಲ್ಲಿ ತೈಲ ಪೂರೈಕೆ ಮಾಡಿದ್ದೆ ಲಾಸ್ಟ್, ಅದಾದಮೇಲೆ ಅವರು ತೈಲ ಕೊಟ್ಟಿಲ್ಲ ಅಂತ ಹೇಳಲಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ನಯಾರಾ ಭಾರತದಲ್ಲಿ ವೇಗವಾಗಿ ಬೆಳೀತಿರೋ ಆಯಿಲ್ ಕಂಪನಿ. ರಿಲಯನ್ಸ್ ಬಿಟ್ಟರೆ ಅತಿದೊಡ್ಡ ಪ್ರೈವೇಟ್ ರಿಫೈನರಿಯನ್ನ ನಯಾರಾ ಹೊಂದಿದೆ. ಇವತ್ತಿಗೂ ದೇಶಾದ್ಯಂತ 6,500 ರಿಟೇಲ್ ಪಂಪ್ಗಳನ್ನು ಹೊಂದಿದ್ದಾರೆ. ಸಿಟಿಯಿಂದ ಹಿಡಿದು ಹಳ್ಳಿಗಳ ತನಕ ಹೈವೇಗಳ ಉದ್ದಕ್ಕೂ ಎಲ್ಲ ಕಡೆನೂ ಊರೂರಿಗೂ ನಯಾರಾ ಪಂಪ್ಗಳು ಹಾಕ್ತಾ ಇದ್ದಾರೆ. ಭಾರತ ರಷ್ಯಾ ಸಂಬಂಧ ಚೆನ್ನಾಗಾಗ್ತಿದ್ದ ಹಾಗೆ, ಭಾರತಕ್ಕೆ ಕಮ್ಮಿ ರೇಟಲ್ಲಿ ತೈಲ ಸಿಗ್ತಿದ್ದ ಹಾಗೆ ನಮ್ಮಲ್ಲಿ ರಷ್ಯನ್ ಇನ್ವೆಸ್ಟ್ಮೆಂಟ್ನ ಈ ನಯಾರಾ ವೇಗವಾಗಿ ಬೆಳೀತು. ಪ್ರತಿ ವರ್ಷ ನಯಾರಾ ಭಾರತದಲ್ಲಿ 23% ಇಯರ್ ಆನ್ ಇಯರ್ ಗ್ರೋತ್ ಕಾಣ್ತಾ ಇದೆ. ಇನ್ನು ಭಾರತದ ರಿಫೈನರಿಯಲ್ಲಿ ನಯಾರಾ ಪಾಲು ಕೂಡ ಹೆಚ್ಚಾಗ್ತಾ ಇದೆ. ಈಗ ಆಲ್ರೆಡಿ 8%ರಷ್ಟಿದೆ. ಸೊ ಇವರು ಪ್ರತಿ ತಿಂಗಳು ಏನಿಲ್ಲ ಅಂದ್ರೂ ಇರಾಕ್ನಿಂದ 20 ಲಕ್ಷ ಬ್ಯಾರಲ್, ಸೌದಿಯ ಅರಾಮ್ಕೋದಿಂದ 10 ಲಕ್ಷ ಬ್ಯಾರಲ್ ತೈಲವನ್ನು ತರಿಸ್ಕೊಳ್ತಾ ಇದ್ರು. ಬರೀ ರಷ್ಯನ್ ಆಯಿಲ್ ಮಾತ್ರ ಅಲ್ಲ, ಇವರ ಹತ್ರನೂ ಪರ್ಚೇಸ್ ಮಾಡ್ತಿದ್ರು. ಈಗ ಅದೇ ಸಂಸ್ಥೆಗೆ ಸೌದಿ ಮತ್ತು ಇರಾಕ್ಗಳು ತೈಲ ಹಾಲ್ಟ್ ಮಾಡಿರೋ ಮಾಹಿತಿ ಬಂದಿದೆ. ಕಾರಣ ಏನು ಇನ್ನೂ ಸ್ಪಷ್ಟ ಇಲ್ಲ. ಆದರೆ ಇದು ರಷ್ಯನ್ ಕಂಪನಿ, ರಷ್ಯಾದ ಇನ್ವೆಸ್ಟ್ಮೆಂಟ್ ಇರೋ ಕಂಪನಿ ಅನ್ನೋದು ಮುಖ್ಯವಾಗಿರೋ ಕಾರಣ ಥರ ಕಾಣಿಸ್ತಿದೆ. ಕೆಲ ದಿನಗಳ ಹಿಂದೆ ಕೂಡ ಅಮೆರಿಕ ನಯಾರ ಮೇಲೆ ನಿರ್ಬಂಧ ವಿಧಿಸಿತ್ತು. ರಷ್ಯಾ ಮಾಲೀಕತ್ವದ ಸಂಸ್ಥೆ ಇದು ಅನ್ನೋ ಕಾರಣಕ್ಕೋಸ್ಕರ ರಷ್ಯಾದ Rosneft ಅಂದರೆ ರಷ್ಯಾ ಸರ್ಕಾರದ ಕಂಟ್ರೋಲ್ ಇರೋ ಸಂಸ್ಥೆಯಿಂದ ನಿರ್ವಹಿಸಲ್ಪಡುತ್ತೆ. ಇವರು 49.13% ಶೇರನ್ನು ಹೊಂದಿದ್ದಾರೆ. ಹಾಗೆ ಯುನೈಟೆಡ್ ಕ್ಯಾಪಿಟಲ್ ಪಾರ್ಟ್ನರ್ಸ್ ಅನ್ನೋ ಮತ್ತೊಂದು ರಷ್ಯಾ ಮೂಲದ ಕಂಪನಿ ಇದರಲ್ಲಿ ಉಳಿದ ಶೇರನ್ನು ಹೊಂದಿದೆ. ಸೊ ಇಲ್ಲಿ ಮಾಲೀಕತ್ವ ರಷ್ಯಾದು, ಆದರೂ ಕಂಪ್ಲೀಟ್ ಆಗಿ ಭಾರತದಲ್ಲಿ ಆಪರೇಟ್ ಆಗುತ್ತೆ. ನಮ್ಮ ಮುಂಬೈನಲ್ಲೇ ಇದರ ಹೆಡ್ ಆಫೀಸ್ ಇದೆ. ರಷ್ಯಾ ಭಾರತ ಸ್ನೇಹಕ್ಕೆ ಕನ್ನಡಿ ಹಿಡಿಯೋ ಹಾಗೆ ವೇಗವಾಗಿದ್ದು ಬೆಳವಣಿಗೆಯಾಗ್ತಿದೆ.
ಸೊ ರಷ್ಯಾದ ಯುರಾಲ್ ತೈಲವನ್ನ ಹೆಚ್ಚು ಖರೀದಿ ಮಾಡ್ತಿರೋ ಕಾರಣದಿಂದ ಅಮೆರಿಕ ಮತ್ತು ಯುರೋಪ್ಗಳು ಈ ಕಂಪನಿ ಮೇಲೆ ನಿರ್ಬಂಧ ಹಾಕಿದ್ದಾರೆ. ಇವರ ಹಡಗುಗಳಿಗೆ ಜಾಗ ಕೊಡಲ್ಲ, ಇವರು ತೈಲ ಖರೀದಿ ಮಾಡಲ್ಲ, ಇನ್ಶೂರೆನ್ಸ್ ಇಲ್ಲ, ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಆಕ್ಸೆಸ್ ಇಲ್ಲ, ಟ್ರಾವೆಲ್ ಬ್ಯಾನ್, ಆಸ್ತಿ ಮುಟ್ಟುಗೋಲು, ಹೀಗೆ ನಾನಾ ನಿರ್ಬಂಧಗಳನ್ನ ಇವ್ರ ಮೇಲೆ ಹಾಕಿದ್ರು. ಇದರಿಂದ ಈ ಕಂಪನಿಯ ಕೆಲಸಕ್ಕೆ ಅಡಚಣೆ ಉಂಟಾಗುತ್ತೆ, ಇವರು ಒದ್ದಾಡಬೇಕು ಅನ್ನೋ ಲೆಕ್ಕಾಚಾರ ಅಮೆರಿಕದ್ದು. ಈಗ ಇರಾಕ್ ಮತ್ತು ಸೌದಿ ಕೂಡ ಇವ್ರಿಗೆ ತೈಲ ಕೊಡಬೇಡಿ ಅಂತ ಅಮೆರಿಕ ಇವ್ರ ಮೇಲೆ ಪ್ರೆಷರ್ ಹಾಕಿ ಅಂತ ಹೆಜ್ಜೆ ಇಡೋ ರೀತಿ ಮಾಡಿದೆ. ಏನೋ ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯೋ ಮುನ್ನ ಸೆವೆನ್ ಸ್ಟಾರ್ಸ್ ಟೂರಿಸಂ ಕಂಪನಿ ದುಬೈಗೆ ಇನ್ನೊಂದು ಟ್ರಿಪ್ ಆಯೋಜಿಸಿದೆ. ಬೆಸ್ಟ್ ಆಫರ್ ಪ್ರೈಸ್ 88,500 ರೂಪಾಯಿ ಮಾತ್ರ. ದುಬೈ ಮತ್ತು Abu Dhabi 4 night 5 days trip ಇದು. ಈ ಪ್ಯಾಕೇಜಲ್ಲಿ flight tickets, Dubai visa, 3 star hotel stay, Indian food, AC transportation, Kannada tour manager, Burj Khalifa 125ನೇ ಫ್ಲೋರ್ನ view, desert safari, Dubai city tour, Abu Dhabi city tour, ದುಬೈನ Swaminarayan Hindu temple, grand mosque, Ferrari World ಎಲ್ಲ ಹೋಗೋದಿರುತ್ತೆ. ಹೊರಡೋ ದಿನ 15 ಅಕ್ಟೋಬರ್ 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಅಷ್ಟು ಮಾತ್ರ ಅಲ್ಲ, ಟ್ರಂಪ್ ಸರ್ಕಾರ ಯುರೋಪ್ ಮೇಲೂ ಪ್ರೆಷರ್ ಹಾಕ್ತಿದ್ದಾರೆ. ಭಾರತದಿಂದ ಯುರೋಪ್ಗೆ ದೊಡ್ಡ ಪ್ರಮಾಣದ ತೈಲ ಹೋಗ್ತಾ ಇದೆ. ರಿಫೈನ್ ಮಾಡಿ ಇಲ್ಲಿಂದ ಇಂಡಿಯನ್ಸ್ ಕೊಡ್ತಾರೆ ಅವರಿಗೆ. ಅದರಿಂದ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಭಾರತಕ್ಕೆ ಸಿಗುತ್ತೆ. ಆ ದುಡ್ಡು ಆಮೇಲೆ ಪುಟಿನ್ ಕೈಗೆ ಸೇರ್ತಾ ಇದೆ. ಸೊ ಭಾರತದ ಮೇಲೆ ಸೆಕೆಂಡರಿ ಟ್ಯಾರಿಫ್ ಹಾಕಬೇಕು, ನಾವು ಏನೆಲ್ಲ ನಿರ್ಬಂಧ ಹೇರಿದೀವೋ ಅದನ್ನ ನೀವು ಕೂಡ ಪಾಲಿಸಬೇಕು, ಹಾಗೆ ಭಾರತದ ಯಾವುದೇ ಕಂಪನಿಯಿಂದಲೂ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸ್ ಅನ್ನು ನೀವು ಆಮದು ಮಾಡ್ಕೋಬೇಡಿ ಅಂತ ವೈಟ್ ಹೌಸ್ ಅಧಿಕಾರಿಗಳು ಯುರೋಪಿಯನ್ ಕಂಟ್ರೀಸ್ ಮೇಲೂ ಕೂಡ ಪ್ರೆಷರ್ ಹಾಕಿದ್ದಾರೆ. ಈ ಮೂಲಕ ನಯಾರ ಜೊತೆಗೆ ರಿಲಯನ್ಸ್ ಕಂಪನಿ ಮೇಲೂ ಕೂಡ ಅಮೆರಿಕ ಕಣ್ಣು ಹಾಕಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಯಾಕಂದ್ರೆ 2024ರ ವರದಿ ಪ್ರಕಾರ ಭಾರತ ಯುರೋಪ್ಗೆ ಸುಮಾರು $19.2 ಬಿಲಿಯನ್ ಮೌಲ್ಯದ ತೈಲವನ್ನು ಪೂರೈಕೆ ಮಾಡಿದೆ. ಆದರೆ ನಯಾರಾ ಕಂಪನಿಯ ಪಾಲು ಹೆಚ್ಚಿಲ್ಲ, ಬದಲಿಗೆ ರಿಲಯನ್ಸ್ ಕಂಪನಿ ಹೆಚ್ಚು ರಫ್ತು ಮಾಡಿದೆ. ರಷ್ಯಾದಿಂದ ರಿಲಯನ್ಸ್ ಸದ್ಯ ತನ್ನ 50% ತೈಲವನ್ನು ತರಿಸ್ಕೊಳ್ತಾ ಇದ್ದು, ಇಲ್ಲಿಂದ ಪಡೆದ ತೈಲವನ್ನ ಜಗತ್ತಿಗೆ ಮಾರಾಟ ಮಾಡ್ತಾ ಇದ್ರು. ಅದರಲ್ಲಿ ಯುರೋಪ್ಗೆ 28% ತೈಲವನ್ನ ಸಂಸ್ಕರಿಸಿ ಕಳಿಸ್ತಾ ಇದ್ರು. ಹಾಗೆ ಮಿಡಲ್ ಈಸ್ಟ್ಗೆ 18%, ಅಮೆರಿಕಗೂ 10%, ಆಫ್ರಿಕಾಗೆ 16%, ಏಷ್ಯನ್ ರಾಷ್ಟ್ರಗಳಿಗೆ 27% ತೈಲವನ್ನ ರಫ್ತು ಮಾಡ್ತಾ ಇದ್ರು. ಆದ್ರೀಗ ಅಮೆರಿಕ ಅದರ ಮೇಲೂ ಕೂಡ ಕಣ್ಣಿಟ್ಟಿದೆ. ಹಿಪೋಕ್ರಸಿ ಹೇಗಿದೆ ಅಂತ ಹೇಳಿದ್ರೆ, ರಿಲಯನ್ಸ್ನಿಂದ ತಾವು ತೈಲ ಖರೀದಿ ಮಾಡಬಹುದು, ಆದರೆ ಯುರೋಪಿಯನ್ ರಾಷ್ಟ್ರಗಳು ಮಾತ್ರ ಭಾರತದಿಂದ ಎಲ್ಲ ತೈಲವನ್ನ ಬಂದ್ ಮಾಡಬೇಕು ಅಂತ ನಾಚಿಕೆ ಬಿಟ್ಟು ಟ್ರಂಪ್ ಕಿರಿಕಿರಿ ಮಾಡ್ತಿದ್ದಾರೆ ಯುರೋಪ್ಗೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ರಿಲಯನ್ಸ್ ಈಗ ಆಲ್ರೆಡಿ 10 ವರ್ಷಗಳ ಕಾಲ ದಿನಕ್ಕೆ 5 ಲಕ್ಷ ಬ್ಯಾರಲ್ ತರ ತೈಲವನ್ನ ಖರೀದಿ ಮಾಡೋಕೆ ರಷ್ಯಾ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ರಿಲಯನ್ಸ್ಗೆ ಯುರೋಪ್ ದೊಡ್ಡ ಮಾರ್ಕೆಟ್ ಆಗಿರೋದ್ರಿಂದ ಅಲ್ಲಿ ಇನ್ನಷ್ಟು ಗಟ್ಟಿಯಾಗಿ ನಿಂತ್ಕೊಳ್ಳೋಕೆ ರಿಲಯನ್ಸ್ ಪ್ಲಾನ್ ಮಾಡ್ತಾ ಇತ್ತು. ಆದರೆ ಟ್ರಂಪ್ ಆಡಳಿತ ಅಲ್ಲಿಗೂ ಕೊಕ್ಕೆ ಹಾಕೋಕೆ ಯುರೋಪ್ನ ಹತ್ರ ಈಗ ಹೋಗಿ ಅವ್ರಿಗೆ ತಲೆ ತಿಂತಾ ಇದ್ದಾರೆ. ಅಷ್ಟೇ ಅಲ್ಲ, ಭಾರತವನ್ನ ಎಷ್ಟು ಸಾಧ್ಯವೋ ಅಷ್ಟು ಉಸಿರುಗಟ್ಟಿಸಬೇಕು ಅಂತ ಟ್ರಂಪ್ ಪ್ರಯತ್ನ ಪಡ್ತಿದ್ದಾರೆ. ಈಗ ಆಲ್ರೆಡಿ 50% ಟ್ಯಾರಿಫ್ ಹೇರೋ ಮೂಲಕ ಭಾರತದ ವಸ್ತುಗಳನ್ನ ದುಬಾರಿ ಮಾಡಿ ಸೇಲ್ ಆಗಬಾರದು, ಆ ರೀತಿ ಪ್ರಯತ್ನ ಪಡ್ತಿದ್ದಾರೆ. ಇದ್ರ ಜೊತೆಗೆ ಫಾರ್ಮಾ ಸೆಕ್ಟರ್ ಮೇಲೆ 200% ಟ್ಯಾರಿಫ್ ಹೇರೋಕೆ ಹೆಜ್ಜೆ ಇಡ್ತಿದ್ದಾರೆ. ಭಾರತದ ಮೇಲೆ ಪರಿಣಾಮ ಏನು ಸ್ನೇಹಿತರೆ? ಸದ್ಯಕ್ಕೆ ನಯಾರ ಮುಳುಗ್ ಹೋಗ್ಬಿಡುತ್ತೆ, ಭಾರತ ರಷ್ಯಾ ಸಂಬಂಧಕ್ಕೆ ಪೆಟ್ಟು ಬೀಳುತ್ತೆ ಆ ಥರ ಏನು ಕಾಣಿಸ್ತಿಲ್ಲ. ಯಾಕಂದ್ರೆ ನಯಾರ ತಾನು ತರಿಸ್ಕೊಳ್ಳೋ ತೈಲದ ಪ್ರಮಾಣದಲ್ಲಿ 71%ರಷ್ಟನ್ನ ರಷ್ಯಾದಿಂದನೇ ತರಿಸ್ಕೊಳ್ಳುತ್ತೆ.
ಈ ಇರಾಕ್ನವರು ಮತ್ತು ಸೌದಿಯವರು ಕೊಟ್ಟಿಲ್ಲ ಅಂದರೆ ನಯಾರ ಏನು ಮುಳುಗ್ ಹೋಗಲ್ಲ. ರಷ್ಯಾದಿಂದಲೇ ಅವ್ರು ತರಬೋದು. ರಷ್ಯನ್ ಕಂಪನಿ ರಷ್ಯಾದಿಂದಲೇ ತಗೊಂಬಂದು ಅವರಿಲ್ಲಿ ರಿಫೈನ್ ಮಾಡಿ ಮಾರ್ಬೋದು. ಇರಾಕ್ ಮತ್ತು ಸೌದಿ 29%ರಷ್ಟೇ ಪಾಲು ಹೊಂದಿರೋದು. ಸೊ ಆಲ್ರೆಡಿ ರಷ್ಯಾ ಇನ್ನೂ ಡಿಸ್ಕೌಂಟ್ ಬೆಲೆ ಕೊಡ್ತೀವಿ ಅಂತ ಹೇಳಿರೋದ್ರಿಂದ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗದೆ ಇರ್ಬೋದು. ಆದರೆ ಟ್ರಂಪ್ ಯುರೋಪ್ಗೂ ತಲೆ ತಿಂತಿರೋದ್ರಿಂದ, ಖರೀದಿ ಮಾಡಬೇಡಿ ಅಂತ ಹೇಳ್ತಿರೋದ್ರಿಂದ ಅಲ್ಲಿ ಪೆಟ್ಟಾಗ್ಬೋದು. ಈ ನಯಾರದವರು, ವಿಶೇಷವಾಗಿ ರಿಲಯನ್ಸ್ನವರು ಸಿಕ್ಕಾಪಟ್ಟೆ ಕಚ್ಚಾ ತೈಲ ತರಿಸಿ ರಿಫೈನ್ ಮಾಡಿ ಯುರೋಪ್ನ ರಾಷ್ಟ್ರಗಳಿಗೂ ಮಾರ್ತಾ ಇದ್ರು. ರಫ್ತು ಕ್ಷೇತ್ರಕ್ಕೆ ಕೊಡುಗೆ ಕೊಡ್ತಾ ಇತ್ತು ಇದು. $70 ಬಿಲಿಯನ್ ಮೊತ್ತಕ್ಕೆ ಪೆಟ್ರೋಲಿಯಂ ಪ್ರಾಡಕ್ಟನ್ನು ಭಾರತ ಸೇಲ್ ಮಾಡಿತ್ತು. ಈ ರೀತಿ ದೊಡ್ಡ ಮಟ್ಟದ ವಿದೇಶಿ ವಿನಿಮಯ ಅದರಿಂದ ಬರ್ತಾ ಇತ್ತು. ರಿಲಯನ್ಸ್ ಮತ್ತು ನಯಾರ ಇಬ್ಬರು ಸೇರ್ಕೊಂಡು $60 ಬಿಲಿಯನ್ ಮೊತ್ತಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ದಾರೆ, ಎರಡು ಕಂಪನಿನೇ ಸೇರ್ಕೊಂಡು. ಸೊ ಇಲ್ಲಿ ಟ್ರಂಪ್ ಯುರೋಪ್ನವರ ಹತ್ರ ತಗೋಬೇಡಿ ಅಂತ ಹೇಳಿದ್ರೆ ಆ ರಫ್ತಿಗೆ ಹೊಡೆತ ಬೀಳ್ಬೋದು. ಅದರಿಂದ ವಿದೇಶಿ ವಿನಿಮಯದ ಮೇಲೆ ನಮಗೆ ಪರಿಣಾಮ ಬೀಳ್ಬೋದು. ಈ ಎರಡು ಕಂಪನಿಗಳಿಗೂ ಸಿಕ್ಕಾಪಟ್ಟೆ ಪೆಟ್ಟು ಬೀಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.